ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗ ರುದ್ರದೇವರಿಗೆ ಹಚ್ಚಬೇಕಾದ ಪ್ರದೋಷ ಕಾಲದ ಬತ್ತಿಯನ್ನು ಹೇಗೆ ಮಾಡಬೇಕೆಂದು ನೋಡೋಣ. ನೋಡಿ, ಮೊದಲು ಕಾಳಹತ್ತಿಯನ್ನು ಕಾಳನ್ನು ತೆಗೆದು ಈ ರೀತಿ ಸ್ವಚ್ಛ ಮಾಡಿಕೊಳ್ಳಬೇಕು. ನಂತರ ನಂತರ ಈ ರೀತಿ ನಿಧಾನವಾಗಿ ಹತ್ತಿಯನ್ನು ಹೊಸೆದು ಎಳೆಗಳನ್ನು ತೆಗೆಯಬೇಕು. ನೋಡಿ, ಈ ರೀತಿ ಎಳೆಗಳನ್ನು ತೆಗೆಯಬೇಕು. ಎಳೆಗಳು ತುಂಬ ದಪ್ಪನೂ ಇರಬಾರದು ಹಾಗೂ ತುಂಬ ಸಣ್ಣಕ್ಕೂ ಇರಬಾರದು. ರುದ್ರದೇವರಿಗೆ ಪ್ರಿಯವಾದ ಕಾಲ ಪ್ರದೋಷ ಕಾಲ, ಅಂದರೆ ಸಾಯಂಕಾಲ ಮುಸ್ಸಂಜೆ ಸಮಯ. ಅಂದರೆ ಸುಮಾರು ಸಾಯಂಕಾಲ ಐದೂವರೆಯಿಂದ ಆರೂವರೆವರೆಗೆ ಪ್ರದೋಷ ಕಾಲ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ರುದ್ರದೇವರು ಸಂಚಾರ ಮಾಡುತ್ತಿರುತ್ತಾರೆ. ಆದ್ದರಿಂದ ಯಾವುದೇ ರೋಗ ರುಜಿನಗಳು ಹಾಗೂ ಅಪಮೃತ್ಯು ಪರಿಹಾರವಾಗಲು ಈ ರೀತಿಯ ಬತ್ತಿಗಳನ್ನು ರುದ್ರದೇವರಿಗೆ ಈ ಪ್ರದೋಷ ಕಾಲದಲ್ಲಿ ಹಚ್ಚಬೇಕು. ಈ ಬತ್ತಿಯನ್ನು ಪ್ರದೋಷ ಕಾಲದಲ್ಲಿ ಹಚ್ಚುವುದರಿಂದ ಈ ಬತ್ತಿಗೆ ಪ್ರದೋಷ ಕಾಲದ ಬತ್ತಿ ಅಂತಲೇ ಕರೆಯುತ್ತಾರೆ. ಈ ಬತ್ತಿಯನ್ನು ಪ್ರತಿದಿನ ಪ್ರದೋಷ ಕಾಲದಲ್ಲಿ ಹಚ್ಚಬೇಕು. ಪ್ರತಿದಿನ ಸಾಧ್ಯವಾಗದಿದ್ದರೆ ಪ್ರತಿ ಸೋಮವಾರ ಅಥವಾ ತ್ರಯೋದಶಿ ತಿಥಿ ದಿನ ಅಥವಾ ಅಮಾವಾಸ್ಯೆ ದಿನ ಈ ಬತ್ತಿಗಳನ್ನು ಹಚ್ಚಬೇಕು.
ಈ ರೀತಿ ಎಳೆಗಳನ್ನು ತೆಗೆದ ನಂತರ ಬೆರಳುಗಳಿಗೆ ಎರಡು ಸುತ್ತು ಸುತ್ತಿ ಇನ್ನೊಂದು ಸುತ್ತು ಅರ್ಧ ಸುತ್ತಬೇಕು. ಅಂದರೆ ಐದು ಎಳೆಗಳು ಆಗುತ್ತವೆ. ನೋಡಿ, ಅರ್ಧ ಸುತ್ತು ಆದಮೇಲೆ ಎಳೆಯನ್ನು ಕಟ್ ಮಾಡಿ ಈ ರೀತಿ ಐದು ಎಳೆಗಳನ್ನು ಈ ರೀತಿ ತಿರುವಿ ಬತ್ತಿ ಮಾಡಬೇಕು. ನೋಡಿ, ಇದು ಐದು ಎಳೆಗಳ ಒಂದು ಬತ್ತಿ. ಹೀಗೆ ಐದು ಎಳೆಗಳ ಎರಡು ಬತ್ತಿಯನ್ನು ಒಂದೊಂದು ನೀಲಾಂಜನದಲ್ಲಿ ಇಟ್ಟು ತುಪ್ಪ ಅಥವಾ ಎಣ್ಣೆಯಲ್ಲಿ ರುದ್ರದೇವರಿಗೆ ದೀಪವನ್ನು ಹಚ್ಚಬೇಕು. ಒಂದೊಂದು ನೀಲಾಂಜನದಲ್ಲಿ ಐದು ಎಳೆಗಳ ಎರಡು ಬತ್ತಿಗಳನ್ನು ಈ ರೀತಿ ಇಡಬೇಕು. ನೋಡಿ, ಈ ರೀತಿ ಎರಡು ಎರಡು ಬತ್ತಿಗಳನ್ನು ಎರಡು ನೀಲಾಂಜನದಲ್ಲಿ ಇಡಲಾಗಿದೆ. ಈ ರೀತಿ ದೀಪಗಳನ್ನು ರುದ್ರದೇವರಿಗೆ ಹಚ್ಚಬೇಕು. ಪ್ರದೋಷ ಕಾಲದ ಬತ್ತಿಯಿಂದ ದೀಪವನ್ನು ಹಚ್ಚಿದ ನಂತರ ಈ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ.